ಭಟ್ಕಳ ತಾಲೂಕಿನ ವೆಂಕಟಾಪುರದ ಕುಕನೀರ್ ಪ್ರದೇಶದ ವೆಂಕಟಾಪುರ ನದಿಯ ದಂಡೆಯ ಮೇಲೆ ಗರ್ಭಿಣಿ ಹಸುವನ್ನು ಕಡಿದು ಮಾಂಸ ಮಾಡಿ ಹಸುವಿನ ಹೊಟ್ಟೆಯಲ್ಲಿದ್ದ ಭ್ರೂಣವನ್ನು ಚೀಲದಲ್ಲಿ ಸುತ್ತಿ ಬಿಸಾಡಿ ಹೋಗಿದ್ದ ಆರೋಪಿಯನ್ನ ಕೇವಲ ಎರಡೇ ದಿನದಲ್ಲಿ ಪತ್ತೆ ಹಚ್ಚಿ ಬಂಧಿಸುವಲ್ಲಿ ಪೊಲೀಸರು ಯಶಸ್ವಿಯಾಗಿದ್ದಾರೆ. ಗೋವನ್ನು ಹತ್ಯೆ ಮಾಡಿದ್ದ ಆರೋಪಿಯನ್ನ ಮೊಹಮ್ಮದ್ ಇಬ್ರಾಹಿಂ ಹವಾ ಎಂದು ಗುರುತಿಸಲಾಗಿದೆ. ಹೊನ್ನಾವರದಲ್ಲಿ ಗರ್ಭಿಣಿ ಗೋವನ್ನು ಹತ್ಯೆ ಮಾಡಿದ್ದ ಪ್ರಕರಣ ಮಾಸುವ ಮುನ್ನವೇ ಭಟ್ಕಳದಲ್ಲಿಯೂ ಅಂತಹುದೇ ಪ್ರಕರಣ ಬೆಳಕಿಗೆ ಬಂದಿರುವುದರಿಂದ ನಾಗರಿಕರು, ಹಿಂದೂ ಸಂಘಟನೆಗಳು ತೀವ್ರ ಆಕ್ರೋಶ ವ್ಯಕ್ತಪಡಿಸಿದ್ದವು. ಪ್ರಕರಣವನ್ನು ಗಂಭೀರವಾಗಿ ತೆಗೆದುಕೊಂಡಿದ್ದ ಎಸ್ಪಿ ಎಂ ನಾರಾಯಣ್ ಅವರು ತಕ್ಷಣ ಸ್ಥಳಕ್ಕೆ ಭೇಟಿ ನೀಡಿ ಹೆಚ್ಚುವರಿ ಎಸ್ಪಿ ಕೃಷ್ಣಮೂರ್ತಿ ಅವರ ಮಾರ್ಗದರ್ಶನದಲ್ಲಿ ಡಿವೈಎಸ್ಪಿ ಮಹೇಶ್ ಕೆ ಅವರ ನೇತೃತ್ವದಲ್ಲಿ ತನಿಖಾ ತಂಡವನ್ನು ರಚಿಸಿದ್ದರು. ತನಿಖಾ ತಂಡವು ಹಗಲು ರಾತ್ರಿ ಕಾರ್ಯಾಚರಣೆ ಮಾಡಿ ವೈಜ್ಞಾನಿಕ ಹಿನ್ನೆಲೆಯಲ್ಲಿ ಹಾಗೂ ಮಾಂಸ ಮಾರುವವರ ಈ ಹಿಂದೆ ದನಗಳ್ಳತನ ಮಾಡಿರುವುದನ್ನು ಸೇರಿದಂತೆ ಎಲ್ಲ ಆಯಾಮಗಳಲ್ಲಿಯೂ ತನಿಖೆ ಮಾಡಿ ಗೋವನ್ನು ಹತ್ಯೆ ಮಾಡಿದವನನ್ನು ಗುರುತಿಸುವಲ್ಲಿ ಯಶಸ್ವಿಯಾಗಿದ್ದು ಆತನನ್ನು ಪತ್ತೆ ಹಚ್ಚಿ ಬಂಧಿಸಿದ್ದಾರೆ. ಈ ಕುರಿತು ಸಾಮಾಜಿಕ ಕಾರ್ಯಕರ್ತ ಮಾಸ್ತಪ್ಪ ನಾಯ್ಕ್ ಅವರು ಗೋಹತ್ಯೆ ತಡೆಗಟ್ಟುವಲ್ಲಿ ಹಿಂದೂ ಕಾರ್ಯಕರ್ತರ ಹಾಗೂ ಹಿಂದೂ ಸಂಘಟನೆಗಳ ಅವಿರತ ಶ್ರಮವನ್ನು ಸ್ಮರಿಸಿದ್ದಾರೆ. ಅಲ್ಲದೆ ಭಟ್ಕಳದಲ್ಲಿ ಗೋಹತ್ಯೆ ಹಂತಕನನ್ನು ಬಂಧಿಸಿದ ಪೊಲೀಸ್ ಕಾರ್ಯಾಚರಣೆಗೆ ಅಭಿನಂದನೆ ಸಲ್ಲಿಸಿದ್ದಾರೆ. ಆದರೆ ಇದೇ ಸಂದರ್ಭದಲ್ಲಿ ಹೊನ್ನಾವರ ಸಾಲ್ಕೋಡ್ ಗರ್ಭಿಣಿ ಹಸುವಿನ ಹತ್ಯೆ ಸಂದರ್ಭದಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವ ಮಂಕಾಳು ವೈದ್ಯ ಗೋ ಹಂತಕರನ್ನ ಭಟ್ಕಳ ಸರ್ಕಲ್ನಲ್ಲಿ ನಿಲ್ಲಿಸಿ ಸಾರ್ವಜನಿಕವಾಗಿ ಗುಂಡಿಟ್ಟು ಕೊಲ್ಲಬೇಕು ಎಂದು ಹೇಳಿದ್ದೀರಿ. ಆ ಹೇಳಿಕೆ ಈಗ ಭಟ್ಕಳದಲ್ಲಿ ಗೋಹತ್ಯೆ ನಡೆದಾಗ ಯಾಕೆ ಕಾರ್ಯರೂಪಕ್ಕೆ ಬರಲಿಲ್ಲ ಎಂದು ಪ್ರಶ್ನೆ ಮಾಡಿದ್ದಾರೆ. ಕೇವಲ ಹಿಂದೂಗಳ ಸಮಾಧಾನಕ್ಕೆ ಇಂಥ ಹೇಳಿಕೆಯನ್ನು ನೀಡಿ ಈಗ ಮೌನಕ್ಕೆ ಶರಣಾಗಿರುವುದರ ಬಗ್ಗೆ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ.
ಭಟ್ಕಳ ಹೊನ್ನಾವರದ ಸಮಸ್ತ ನಾಗರಿಕರಿಗೆ ನಮಸ್ಕಾರ. ಇತ್ತೀಚಿನ ದಿನಗಳಲ್ಲಿ ನಮ್ಮ ಕ್ಷೇತ್ರದಲ್ಲಿ ನಡೆಯುತ್ತಿರುವ ಗೋಮಾತೆಯ ಕ್ರೂರವಾದ ಹತ್ಯೆ ಹೆಚ್ಚಾಗಿರುವುದು ನಮಗೆಲ್ಲರಿಗೂ ತುಂಬ ನೋವಿನ ಸಂಗತಿ. ಇದನ್ನು ತಡೆಯೊಡ್ಡಲು ಹಿಂದೂ ಜಾಗರಣ ವೇದಿಕೆ, ವಿಶ್ವ ಹಿಂದೂ ಪರಿಷತ್, ಎಲ್ಲ ಹಿಂದೂ ಕಾರ್ಯಕರ್ತರು ನಿರಂತರ ಶ್ರಮ ಪಡುತ್ತಿದ್ದಾರೆ. ತಮ್ಮ ಮನೆ ಮಠಗಳನ್ನು ಬಿಟ್ಟು ಹೋರಾಡುತ್ತಿದ್ದಾರೆ. ಅವರಿಗೆ ನಾನು ಕೈ ಮುಗಿದು ವಂದಿಸುತ್ತೇನೆ. ಇಂದು ಅವರ ಶ್ರಮದಿಂದಾಗಿ ನಿರಂತರ ಮನವಿ ಹೋರಾಟಗಳ ಮೂಲಕ ಹಾಗೂ ಪೊಲೀಸ್ ಅಧಿಕಾರಿಗಳ ಕಾರ್ಯಾಚರಣೆಯಿಂದ ಭಟ್ಕಳದ ಕುಕ್ನೀರ್ನಲ್ಲಿ ನಡೆದ ಗೋಹತ್ಯೆ ಆರೋಪಿಗಳನ್ನು ಬಂಧಿಸುವಲ್ಲಿ ಪೊಲೀಸ್ ಅಧಿಕಾರಿಗಳು ಯಶಸ್ವಿಯಾಗಿದ್ದಾರೆ. ಅವರಿಗೆ ಧನ್ಯವಾದಗಳು. ಹಾಗೆ ಆರೋಪಿಗಳಿಗೆ ಕಠಿಣ ಶಿಕ್ಷೆ ಆಗಬೇಕಂತ ನಮ್ಮೆಲ್ಲರ ಮನವಿ. ನಾನು ಏನ್ ಹೇಳಲಿಕ್ಕೆ ಹೊರಟಿದ್ದೇನೆ ಅಂತ ಹೇಳಿದ್ರೆ, ಈ ಹಿಂದೆ ಹೊನ್ನಾವರದ ಕೊಂಡದ ಕುಳಿಯಲ್ಲಿ ನಡೆದ ಘಟನೆಯಲ್ಲಿ ಮಾನ್ಯ ಸಚಿವರು ಮಂಕಾಳು ವೈದ್ಯರು ಕೊಟ್ಟಂತೆ ಹೇಳಿಕೆ ಏನಾಯ್ತು? ಗೋಹತ್ಯೆ ಆರೋಪಿಗಳಿಗೆ ಭಟ್ಕಳ ಸರ್ಕಲ್ನಲ್ಲಿ ನಿಲ್ಲಿಸಿ ಏನೋ ಗುಂಡಿನ ವಿಚಾರ ಹೇಳಿದ್ರು. ಇದು ಕೇವಲ ನಿಮ್ಮ ರಾಜಕೀಯ ಲಾಭಕ್ಕ ಅಥವಾ ಹಿಂದೂ ಸಮಾಜವನ್ನು ಮೆಚ್ಚಿಸ್ಲಿಕ್ಕೆ ಹೇಳಿದ್ರ? ನೀವು ಕೊಟ್ಟ ಹೇಳಿಕೆ ಕಾರ್ಯರೂಪಕ್ಕೆ ತರದೇ ಹೋದ್ರೆ ನಿಮ್ಮದು ಒಂದು ರೀತಿ ಒಪ್ಪಂದದ ರಾಜಕೀಯ ನೀತಿ. ನಿಮ್ಮ ಈ ರೀತಿಯ ಕೀಳುಮಟ್ಟದ ಸ್ಟೇಟ್ಮೆಂಟ್ನಿಂದ ಅಮಾಯಕ ಕಾರ್ಯಕರ್ತರು, ಸಂಘಟನಾಕಾರರ ಮೇಲೆ ಸುಖ ಸುಮ್ಮನೆ ಕೇಸ್ ಹಾಕುವುದಕ್ಕೆ ಒಂದು ದಾರಿ ಮಾಡಿಕೊಟ್ಟಂತಾಗ್ತದೆ. ಒಂದು ವೇಳೆ ನಿಮ್ಮ ಹೇಳಿಕೆ ರೀತಿ ಸಾಮಾನ್ಯ ವ್ಯಕ್ತಿಗಳು ಹೇಳಿದರೆ ಅವರ ಮೇಲೆ ನೀವೇ ಖುದ್ದಾಗಿ ಎಷ್ಟೊಂದು ಪ್ರಕರಣ ಹಾಕಿಸ್ತಿದ್ರಿ. ಸಾಮಾನ್ಯರಿಗೆ ಒಂದು ನ್ಯಾಯ, ರಾಜಕಾರಣಿಗಳಿಗೆ ಒಂದು ನ್ಯಾಯ ಆಗ್ಬಾರ್ದು ಇಲ್ಲಿ. ನಿಮ್ಮ ಹೇಳಿಕೆ ವಿಚಾರ ಸರಿಯೋ ತಪ್ಪೋ ಅಂತ ನೀವೇ ಹೇಳಿ. ಯಾಕೆಂದ್ರೆ ಹಿಂದುತ್ವ ಅನ್ನುವುದು ಬರೀ ರಾಜಕಾರಣಕ್ಕೆ ಉಪಯೋಗ ಆಗಬಾರ್ದು. ಮುಂದಿನ ದಿನಗಳಲ್ಲಿ ರಾಜಕಾರಣಿಗಳು ನೀಡುವ ಇಂಥ ಕೀಳು ಮಟ್ಟದ ಹೇಳಿಕೆ ಅಮಾಯಕರ ಮೇಲೆ ಪರಿಣಾಮ ಬೀಳುವಂತಾಗಬಾರ್ದು ಅಂತ ನಾನು ಎಲ್ಲಾ ರಾಜಕಾರಣಿಗಳಿಗೂ ಸಹ ಕೇಳ್ಕೊಳ್ತಾ ಇದ್ದೇನೆ. ನಮಸ್ಕಾರ.